ಹಾಯ್, ಹೆಲೋ, ನಮಸ್ತೆ. ಈ ವಾರ ಬಿಗ್ ಬಾಸ್ Kannada ಸೀಸನ್ 12 ನಾಟಕೀಯವಾಗಿತ್ತು. ಹಾಸ್ಯ ನಟ ಚಂದ್ರಪ್ರಭಾ ಎಲಿಮಿನೇಟ್ ಆಗ್ತಾರೆ ಅನ್ನೋದು ಬಹುಶಃ ವೀಕ್ಷಕರಿಗೆ ಗೊತ್ತಿರ್ಲಿಕ್ಕಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಂದಿಷ್ಟು ದಿನ ಚಂದ್ರಪ್ರಭಾ ಇರಬಹುದು, ಅದೆಲ್ಲವೂ ಹುಸಿಯಾಗಿದೆ. ಚಂದ್ರಪ್ರಭಾ ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ಬೇಜಾರಲ್ಲಿದ್ರು. ಎಲಿಮಿನೇಟ್ ಆಗೋದಕ್ಕೂ 4-5 ದಿನ ಮುನ್ನ ಮನೆಯಿಂದ ಹೊರ ಹೋಗಬೇಕು ಅಂತ ನಿರ್ಧರಿಸಿದ್ದೆ ಅಂತ ಫಿಲ್ಮ್ ಬೀಟ್ ಕನ್ನಡಕ್ಕೆ ನೀಡಿದ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನೊಂದು ಅಚ್ಚರಿ ವಿಷಯ ಏನಂದ್ರೆ, ಬಿಗ್ ಬಾಸ್ ನಮ್ಮಂಥವರಿಗೆ ಅಲ್ಲ ಅಂತಾನು ಹೇಳಿದ್ದಾರೆ. ಅದ್ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ಚಂದ್ರಪ್ರಭಾ ಬಿಗ್ ಬಾಸ್ ಮನೆಯಲ್ಲಿ ವೀಕ್ ಆಗ್ಬಿಟ್ರು ಅಂತ ಕಿರುತೆರೆ ವೀಕ್ಷಕರಿಗೆ ಅನ್ನಿಸೋಕೆ ಶುರುವಾಗಿತ್ತು. ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸಬಹುದೆಂದು ಭಾವಿಸಿದ್ರು. ಆದ್ರೆ ಚಂದ್ರಪ್ರಭಾ ಜನರನ್ನ ನಗಿಸುವ ಬದಲು ಮಂಕಾದ್ರು. ಬಿಗ್ ಬಾಸ್ ಜರ್ನಿ ಇನ್ನೂ ಲಾಂಗ್ ಇರೋದ್ರಿಂದ ಇನ್ನೂ ಸ್ವಲ್ಪ ದಿನ ಇರ್ತೀನಿ ಅಂತಲೇ ಅಂದ್ಕೊಂಡಿದ್ದೆ. ಆದ್ರೆ ನಾನೇ ಸ್ವಯಂ ಘೋಷಿತನಾಗಿ ಬಂದ್ಬಿಟ್ಟೆ. ನಾನು ಕಾನ್ಫಿಡೆನ್ಸ್ನಲ್ಲಿಯೇ ಅಲ್ಲಿಗೆ ಹೋಗಿದ್ದೆ. ವ್ಯಕ್ತಿತ್ವದ ಆಟ ಅಂತ ಬಂದಾಗ ಚಂದ್ರಪ್ರಭಾ ಹೊರಗಡೆ ಹೇಗೆ ಇದ್ನೋ ಹಾಗೆ ಮನೆಯೊಳಗೂ ಇದ್ದೆ. ಮನೆಯೊಳಗೆ ನಾನು ವೀಕ್ ಆಗಿದ್ದೆ ಅಂತ ಅನ್ನಿಸ್ಲೇ ಇಲ್ಲ ಅಂತಾರೆ. ಈ ಸಂದರ್ಶನದಲ್ಲಿ ಜಂಟಿಯಾಗಿ ಇದ್ದಷ್ಟು ದಿನ ತಮ್ಮ ಪಾಡು ಹೇಗಿತ್ತು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಮೊದಲು ಜಂಟಿಯಾಗಿ ಹೋದಾಗ ಒಂಥರ ಖುಷಿ, ಯಾಕಂದ್ರೆ ಮನೆಯಲ್ಲಿ ಏನೇ ಕೆಲಸ ಮಾಡಬೇಕಾದ್ರೂ ಒಂಟಿಯಾಗಿಯೇ ಮಾಡ್ತೀವಿ. ಅದೇ ಜಂಟಿಯಾಗಿ ಇದ್ದಾಗ ಯಾವ ರೀತಿ ಮಾಡೋದಕ್ಕೆ ಸಾಧ್ಯ ಅನ್ನೋ ಕುತೂಹಲ ಇತ್ತು. ಯಾಕಂದ್ರೆ ಒಬ್ರು ಗಾಢವಾಗಿ ಮಲಗಿದ್ದಾಗ ನನಗೆ ವಾಶ್ರೂಮ್ಗೆ ಹೋಗ್ಬೇಕು ಅಂತ ಅನ್ಸುತ್ತೆ. ಮಲಗಿರೋರ್ಗೆ ತೊಂದರೆ ಕೊಡಬಾರ್ದು, ನಾವೇ ಹೋಗೋಣ ಅಂತನೂ ಅಂದ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹೋಗ್ತಾ ಹೋಗ್ತಾ ಹೇಗಾಗಿತ್ತು ಅಂದ್ರೆ ಮೊದಲು ಈ ಬೇಡಿಯನ್ನ ತೆಗೆದ್ಬಿಟ್ರೆ ಸಾಕು ಅಂತ ಅನ್ನಿಸಿತ್ತು ಅಂತ ಚಂದ್ರಪ್ರಭಾ ಹೇಳಿದ್ದಾರೆ. ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಬಿಗ್ ಬಾಸ್ ಮನೆಯಲ್ಲಿ ಊಸರವಳ್ಳಿ ಯಾರು ಎಂಬ ಪ್ರಶ್ನೆ ಮಾಡ್ತಾರೆ. ಆಗ ಧನುಷ್ ಆ ಬೋರ್ಡನ್ನ ಚಂದ್ರಪ್ರಭಾ ಅವರ ಕತ್ತಿಗೆ ತಗ್ಗಿ ಹಾಕ್ತಾರೆ. ಇದು ಅವರ ಮನಸ್ಸಿಗೆ ಬಹಳ ನೋವಾಗುತ್ತೆ. ಇದೇ ವೇಳೆ ಇನ್ನೊಂದು ವಿಡಿಯೋ ಪ್ಲೇ ಮಾಡ್ತಾರೆ. ರಿಷಾ ಹಾಗೂ ಚಂದ್ರಪ್ರಭಾ ಡ್ಯಾನ್ಸ್ ಮಾಡುವ ವಿಡಿಯೋ ಆಗಿರುತ್ತೆ. ಅದನ್ನ ನೋಡ್ತಿದ್ದಂತೆ ಬ್ರೇಕ್ನಲ್ಲಿ ಚಂದ್ರಪ್ರಭಾ ಬಿಗ್ ಬಾಸ್ ಮನೆಯಿಂದ ಈಗಲೇ ಹೊರಗೆ ಹೋಗ್ತೀನೆಂದು ಹೊರಡಲು ಮುಂದಾಗ್ತಾರೆ. ತಮ್ಮ ಹಾಗೂ ರಿಷಾ ನಡುವಿನ ಬಾಂಧವ್ಯದ ಬಗ್ಗೆ ಚಂದ್ರಪ್ರಭಾ ಹೀಗಂದಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಎಲ್ಲರೂ ಚಂದ್ರಣ್ಣ ಚಂದ್ರಣ್ಣ ಅಂತ ಕರೆಯೋರು. ರಿಷಾ ಗೌಡ ಅವರೊಬ್ಬರು ಮಾತ್ರ ಚಂದ್ರು ಡಾರ್ಲಿಂಗ್ ಅಂತ ಕರೆಯೋರು. ನನಗೂ ಮದುವೆ ಆಗಿದೆ ಅನ್ನೋದು ಗೊತ್ತು. ಅವರು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ. ಇಬ್ಬರು ಫ್ರೆಂಡ್ಲಿ ಆಗಿದ್ವಿ. ಇಬ್ಬರು ಚೆನ್ನಾಗಿದ್ದಿದ್ದು ನೋಡಿ ಜನರು ಏನ್ ಅಂದ್ಕೊಳ್ತಾರೋ ಅನ್ನೋ ಭಯ ಇತ್ತು. ಇನ್ನು ಇಷ್ಟು ದಿನ ಚೆನ್ನಾಗಿದ್ದವರು ಈಗ್ಯಾಕೆ ಹೀಗೆ ಅಂತಾರೆ ಅಂದ್ಕೊಂಡು ಹಿಂದೆ ಹೇಗಿದ್ವೋ ಹಾಗೇ ಇರೋಣ ಅಂದ್ಕೊಂಡ್ವಿ ಎಂದಿದ್ದಾರೆ.